ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು ಹಾಗೂ ವಿಶೇಷ ಚೇತನ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಬೋದು. ಬಂಧುಗಳೇ, ವಿಶೇಷ ಚೇತನರ ಸಂಘಟನೆಗಳು ವಿಶೇಷ ಚೇತನರಿಗಾಗಿ ದುಡಿತಕ್ಕಂಥ ಸಂಘಟನೆಗಳಾಗದೆ ಸಾಮಾನ್ಯ ಮಕ್ಕಳಿಗೂ ಸಹಿತ, ಅಂದ್ರೆ ಬಡ ಮಕ್ಕಳಿಗೆ ಸಹಾಯವಾಗಲಿ ಅಂತಕ್ಕಂಥ ಉದ್ದೇಶದಿಂದ, ಅಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಓದ್ತಕ್ಕಂಥ, ಅಂದರೆ ವ್ಯಾಸಂಗ ಮಾಡ್ತಕ್ಕಂಥ ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಅವರು ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಾಕಿಕೊಂಡಿರ್ತಾರೆ. ಅಂಥ ಒಂದು ಸಾಮಾಜಿಕ ಕಾರ್ಯಕ್ರಮ ಹಾಕಿಕೊಂಡಂಥ ಒಂದು ಕಾರ್ಯಕ್ರಮವನ್ನು ಇವು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡ್ತಾ ಇದ್ದೀವಿ. ಏನಪ್ಪ ಅಂತಂದರೆ, Navachetana Charitable Trust for Disabled registered, Ramanagara, Bengaluru. ಇವರು ರಾಮನಗರ ಬೆಂಗಳೂರದಿಂದ ಒಂದು ನವಚೇತನ ಚಾರಿಟಬಲ್ ಟ್ರಸ್ಟ್ ಅಂತೇಳಿ ಇದು ಇದೆ. ಜೊತೆಗೆ ಶ್ರೀ ಬಸವೇಶ್ವರ ವಿಕಲಚೇತನ ಗ್ರಾಮೀಣಾಭಿವೃದ್ಧಿ ಸಂಘ, ಅನಗವಾಡಿ, ಬೀಳಗಿ ಹಾಗೂ ಶ್ರೀ ಮಹಾತ್ಮ ಗಾಂಧೀಜಿ ವಿಕಲಚೇತನ ಹಿರಿಯ ನಾಗರಿಕರ ಸೇವಾ ಸಂಘ ರಿಜಿಸ್ಟರ್ಡ್, ಮುತ್ತಗಿ, ಬಸವನ ಬಾಗೇವಾಡಿ ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಬೆನ್ನುಹುರಿ ಅಪಘಾತ ದಿನಾಚರಣೆ ಹಾಗೂ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಕಾರ್ಯಕ್ರಮವನ್ನು ಇತ್ತೀಚೆಗೆ ಆಚರಣೆ ಮಾಡಿದರೆ, ಈ ಒಂದು ನೋಟ್ಬುಕ್ ವಿತರಣೆ ಕಾರ್ಯಕ್ರಮದ ವರದಿಯನ್ನು ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮ ನಡೆದಿರುವುದು ದಿನಾಂಕ 18/9/2025ರಂದು. ತಡವಾಗಿ ಬೆಳಕಿಗೆ ನಮ್ಮ ಗಮನಕ್ಕೆ ಬಂದ ಕಾರಣ ಇದನ್ನು ನಾವು ಪ್ರಸಾರ ಮಾಡ್ತಾ ಇದ್ದೀವಿ. ಸ್ಥಳ ಎಲ್ಲಿ ಅಂತಂದರೆ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಪಾಠಶಾಲೆ, ಮುತ್ತಗಿ. ಇದು ಸಮಯ ಬೆಳಗ್ಗೆ 12 ಗಂಟೆಗೆ. ಉದ್ಘಾಟಕರಾಗಿ ಶ್ರೀ ಪ್ರಕಾಶ್ ಸೋ ದೊಡ್ಮನಿ ಇವರು SDMC ಅಧ್ಯಕ್ಷರು ಮುತ್ತಗಿ ಹಾಗೂ ಅಧ್ಯಕ್ಷರಾಗಿ ಶ್ರೀಮತಿ ಸುರೇಖಾ ಅರ್ಜುನ್ ಶಿಲ್ಪಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮುತ್ತಗಿ. ಅದಲ್ಲದೆ ಮುಖ್ಯ ಅತಿಥಿಗಳಾಗಿ ಶ್ರೀ FSKN PSI NTPC ಅಂದರೆ ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಬಂದಿದ್ದಾರೆ. ಯಾರಂತಂದ್ರೆ ಅವ್ರ ಹೆಸರು ಎಫೀಸ್ KN ಅಂತೇಳಿ. ಜೊತೆಗೆ ಶೇಖರ್ ವಾಯ್ ಕಾಕಂಡಿಕಿ, ವಿಕಲಚೇತನರ ಭಾರತ ಕಬಡ್ಡಿ ತಂಡದ ನಾಯಕರು ಇವರು. ಆಮೇಲೆ ಉಮೇಶ್ ಎಂ ಚೆನ್ನಿ, ಅಧ್ಯಕ್ಷರು, ಬಸವೇಶ್ವರ ವಿಕಲಚೇತನ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ, ಅನಗವಾಡಿ, ಬೀಳಗಿ. ಮತ್ತು ಶ್ರೀಮತಿ VC Timmapur, MPS ಶಾಲೆ ಮುಖ್ಯ ಗುರುಮಾತೆಯರು, ಮುತ್ತಗಿ. ಜೊತೆಗೆ ಶ್ರೀಮತಿ ಅಶ್ವಿನಿ ಕಾಶಿನಾಥ್ ಭಜಂತ್ರಿ, SDMC ಉಪಾಧ್ಯಕ್ಷರು, ಮುತ್ತಗಿ ಇವರು. ಮತ್ತು ಮಲ್ಲಿಕಾರ್ಜುನ್ ಸಿ ಬಿರಾದರ್ ಇವರು ಅಧ್ಯಕ್ಷರು, ಇವರು ಒಂದು ಸಂಸ್ಥೆಯ ಅಧ್ಯಕ್ಷರಾಗಿದ್ದಾರೆ. ಹಾಗೂ ಈ ಮೌಲಾಲಿ ಮಂಟೂರ್ ಕಾರ್ಯದರ್ಶಿಯಾಗಿ, ಸಂಗಮೇಶ್ ಹೊಸಮನಿ ಉಪಾಧ್ಯಕ್ಷರಾಗಿ, ಶ್ರೀ ಅರವಿಂದ್ ಶಿಲ್ಪಿ ಖಜಾಂಚಿಯಾಗಿ ಈ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಮಹಾತ್ಮ ಗಾಂಧೀಜಿ ವಿಕಲಚೇತನ ಹಿರಿಯ ನಾಗರಿಕರ ಸೇವಾ ಸಂಘದಲ್ಲಿ ಇವರು ಈ ಎಲ್ಲ ಪದಾಧಿಕಾರಿಗಳಾಗಿ ಸೇವೆ ಮಾಡ್ತಾಯಿದ್ದಾರೆ. ಜೊತೆಗೆ ಈ ಒಂದು ಕಾರ್ಯಕ್ರಮದ ಬಗ್ಗೆ ಹೇಳೋದೇನಂತಂದರೆ, ವಿಶೇಷ ಚೇತನ ಮಕ್ಕಳಿಗೆ ಅಲ್ಲದೇ ಸಾಮಾನ್ಯ ಮಕ್ಕಳಿಗೆ, ಅಂದರೆ ಬಡತನದಲ್ಲಿರ್ತಕ್ಕಂಥ ಮಕ್ಕಳಿಗೆ ಅವರಿಗೆ ಬೇಕಾಗುವಂಥ ನೋಟ್ಬುಕ್ ಆಗಲಿ, ಈ ಥರ ಇನ್ನಿತರ ಪಾಠೋಪಕರಣಗಳನ್ನು ಬೇಕಾಗ್ತಾವಲ್ಲ, ಅವೆಲ್ಲಗಳನ್ನು ಖರೀದಿ ಮಾಡಲು ಆಗದೇ ಇರುವ ಪರಿಸ್ಥಿತಿ ಇರ್ತಕ್ಕಂಥ ಮಕ್ಕಳಿಗೆ ಒಂದು ಸಹಾಯ ಆಗಲಿ ಅಂತಕ್ಕಂಥ ಒಂದು ಕಾರ್ಯಕ್ರಮ ಇಟ್ಕೊಂಡು ಇವೆಲ್ಲ ಅವರಿಗೆ ವಿತರಣೆ ಮಾಡಿದ್ದಾರೆ. ಈ ಕಾರ್ಯಕ್ರಮವನ್ನು ಮಲ್ಲಿಕಾರ್ಜುನ್ ಬಿರಾದರ್ ಅವರು, ಸಿ ಬಿರಾದರ್ ಸ್ವಾಗತಿಸಿದ್ದು ವಂದಿಸಿದರು ಮತ್ತು ಸಂಗಮೇಶ್ ಸಿ ಹೊಸಮನಿ ಕಾರ್ಯಕ್ರಮ ನಡೆಸಿದರು. ಮತ್ತು ಈ ವರದಿಯನ್ನು ಸಂಗಮೇಶ್ ಸಿ ಹೊಸಮನಿ, ಉಪಾಧ್ಯಕ್ಷರು, ಮಹಾತ್ಮ ಗಾಂಧೀಜಿ ಮತ್ತು ಹಿರಿಯ ನಾಗರಿಕರ ಸೇವಾ ಸಂಘ ಮುತ್ತಿಗೆಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಅರ್ಜುನ್ ಶೆಟ್ಟಿ ಅವ್ರು ಬರಬೇಕಾಗಿತ್ತು, ಅವ್ರ ಪತಿಯವರು ಬಂದಾರೆ. ಅವರಿಗೂ ಕೂಡ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಅದರಂತೆ ಇವತ್ತಿನ ಈ ಕಾರ್ಯಕ್ರಮ ಉದ್ಘಾಟಕರಾಗಿ ಆಗಮಿಸಿದ ಪ್ರಕಾಶ್ ದೊಡ್ಡಮನಿ, SDMC ಇವರು ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಅದರಂತೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿ ಆಗಮಿಸಬೇಕಾಗಿತ್ತು ವಿಪಿನ್ KN KN ಅವರು ಆಗಮಿಸಿದಂತ ಅವರ ಅನುಪಸ್ಥಿತಿ ಅವರ ಸಿಬ್ಬಂದಿಯಿಂದ ಅವರಿಗೂ ಕೂಡ ಹೃದಯಪೂರ್ವಕ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಅದರಂತೆ ಯಾವತ್ತೂ ನಮಗೆ ಬೆನ್ನೆಲುಬಾಗಿ ಇವತ್ತ ನಾವು ಆಗ ಒಂದು ಬುಕ್ಕ ಮತ್ತು ಒಂದು ಹೂಗುಚ್ಛ ಕೊಟ್ಟವಿ ಮಲ್ಲಮ್ಮ ಪಡ್ತೇವೆ. ಆ ಮಲ್ಲಮ್ಮ ಪಡ್ತೇವೆ. ಇವತ್ತು ಬೆಳಗಿ ಗ್ರಾಮ ಪಂಚಾಯತ್ VRW ಆಗ್ಬೇಕಾದ್ರೆ 199% ನಮ್ಮ ಶೇಖರ್ ಕಾಕಂಡಕ್ಕಿ ಅವರ ಸಹಕಾರ. ಅವ್ರ ಕಾಕಂಡಕ್ಕಿ ಅವರಿಂದ ಬೆನ್ನೆಲುಬು ಆದರು. ಅದಕ್ಕೆ ಅವ್ರ ಸಹಕಾರದಿಂದ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಅದರಂತೆ ಉಮೇಶ್ ಚನ್ನಿ ಇವರು ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಅದರಂತೆ ಶ್ರೀಮತಿ VC Timmapur MP ಶಾಲೆ ಮುಖ್ಯ ಗುರುಮಾತೆ ಇವರು ಕೂಡ ಹೃದಯಪೂರ್ವಕ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಅದರಂತೆ ಇವತ್ತ ನಾನು ನಮ್ಮ ಶಾಲೆಯ ಉಪಾಧ್ಯಕ್ಷರು ಯಾರು ಅಂತ ಬಂದು ಕೂತಿದ್ರು, ಯಾರು ಗೊತ್ತಿದ್ದಿಲ್ಲ ನನಗೆ. ಉಪಾಧ್ಯಕ್ಷ ಯಾರು ನಮ್ಮ ಅಧ್ಯಕ್ಷರಿಗೆ ಕೇಳಿದ್ರು, ಬಂದಾರನ್ರಿ, ಯಾಕೆ ಗೊತ್ತಿಲ್ರಿ ನಾ ಅಂತಂದ್ರಿ. ನಾನು ಒಳಗೆ ನೋಡ್ರಿ ಒಬ್ರು ಮೇಡಮ್ ಅಂದ್ರೆ ಯಾರು ಗೊತ್ತಿಲ್ಲ ಅಂತಂದ್ರಿ. ಅಂದಾಗ ಏ ಅವ್ರು ಮಲ್ಲ ಅವರು ಉಪಾಧ್ಯಕ್ಷ ಯಾಕೆ ನೋಡಿದ್ದಿಲ್ಲ. ಅವರು ಕೂಡ ಇವತ್ತ ಸಾಕಷ್ಟು ಕೆಲಸ ಕಾರ್ಯ ಇದ್ರು ಕೂಡ ಬದಿ ಬತ್ತಿ ಇವತ್ತ ಏನಪ್ಪಾ ಅಂದ್ರೆ ನಮ್ಗೆ ಆತ್ಮೀಯರಾಗಿ ನಮ್ಗೆ ಒಂದು ದಾಖಲೆ ಕೊಟ್ಟಂತ ಅಶ್ವಿನಿ ಕಾಶಿನಾಥ್ ಭಜಂತ್ರಿ ಉಪಾಧ್ಯಕ್ಷರು ಕೂಡ ಹೃದಯಪೂರ್ವಕ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಅದರಂತೆ ಇವತ್ತ ಈ ಕಾರ್ಯಕ್ರಮಕ್ಕೆ ಬಂದಂತ ನನ್ನ ಗುರುಮಾತೆಯರು ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದರಂತೆ ನನಗೆ ಇವತ್ತ ಯಾವುದೇ ಒಂದು ಮುತ್ತಿ ಗ್ರಾಮದಲ್ಲಿ ಕಾರ್ಯಕ್ರಮ ಮಾಡುವಾಗ, ಇವತ್ತ ವಿಕಲಚೇತನ ಕಾರ್ಯಕ್ರಮ ಒಂದೇ ಅಲ್ಲ, ಇವತ್ತು ನಮ್ಮ ಗಾಂಧಿ ಸರ್ಕಲ್ ಮಾಡುವಾಗ ಆಗಿರ್ಬೋದು, ಗಾಂಧಿ ಆಗಸ್ಟ್ 15 ಆಗಿರ್ಬೋದು, ಜನವರಿ 26 ಆಗಿರ್ಬೋದು, ಯಾವುದೇ ಕಾರ್ಯಕ್ರಮ ಮಾಡುವಾಗ ನನ್ನ ಎಲ್ಲ ಯಾವತ್ತೂ ನನ್ನ ಕೈ ತೋಳ ಬಲವಾಗಿರತಕ್ಕಂಥ ಸಂಗಮೇಶ್ ಲಕ್ಷ್ಮಣಿ ಕೂಡ ನಾನು ಹೃದಯಪೂರ್ವಕ ಧನ್ಯವಾದ ಅರ್ಪಿಸುತ್ತಾ, ಮತ್ತು ಮೊಗಲಾರಿ ಮುತ್ತೂರವ್ರಿಗೂ ಹಾಗೂ ಎಲ್ಲ ನನ್ನ ಆತ್ಮೀಯ ಸಹೋದರರಿಗೆ ಮತ್ತೊಮ್ಮೆ ನಾನು ಹೃದಯಪೂರ್ವಕ ಧನ್ಯವಾದ ಅರ್ಪಿಸುತ್ತಾ, ನನ್ನ ಮುದ್ದು ಮಕ್ಕಳಿಗೆ ಕೂಡ ಹೃದಯಪೂರ್ವಕ ಧನ್ಯವಾದ ಅರ್ಪಿಸುತ್ತಾ, ಈಗ ನೋಟ್ಬುಕ್ ವಿತರಣೆ ಕಾರ್ಯಕ್ರಮಕ್ಕೆ ನಾನು ಚಾಲನೆ ಕೊಡ್ತಾ ಇದ್ದೇನೆ. ಧನ್ಯವಾದ. ನನ್ನ ಇಲ್ಲಿವರೆಗೆ ಕಾರ್ಯಕ್ರಮ ಯಶಸ್ವಿಗೊಳಿಸಿದ ಎಲ್ಲರಿಗೂ ನಾನು ಹೃದಯಪೂರ್ವಕ ಮತ್ತೊಮ್ಮೆ ನಾನು ಧನ್ಯವಾದ ಅರ್ಪಿಸುತ್ತಾ ಈ ಕಾರ್ಯಕ್ರಮ.
ಟೀಚರ್ ಮೇಡಮ್ ಅವ್ರು ಎಲ್ಲರಿಗೂ ಅದ, ಹಂಗ ಅವಸರ ಮಾಡಬೇಡಿ, ಎಲ್ಲರಿಗೂ ಕೊಡ್ತಾರ, ಎಲ್ಲರಿಗೂ ಕೊಡ್ತಾರ, ಎಲ್ಲರಿಗೂ ಪ್ರತಿಯೊಬ್ಬರಿಗೆ. ದೊಡ್ಡವ್ರು ನೀವು.
ಮೇಡಮ್, ಈ ಕಡೆ ನಿಂದ್ರಿ ಮೇಡಮ್, ಆಚೆ ಕಡೆ ನಿಂದ್ರಿ.
ಬಾರಿ ಬರ್ರಿ ಟೀಚರ್, ಬರ್ರಿ ಬರ್ರಿ ಬರ್ರಿ.
ಸರ್ ಕೈಯಾಗ ಇಷ್ಟು ಕೊಡ್ರಿ. ಅಲ್ಲೇ ರೀ ಸರಿ ಸರಿ, ಅವ್ರ ಸರ್ ಕೈಯಾಗ ಇಷ್ಟು ಕೊಡ್ರಿ ಕೊಡ್ರಿ.
ಇಲ್ಲಿ ಬಂದು.
ಹಾಂ ಸರಿ, ಸರ್ಗೆ ಕೊಡ್ರಿ, ಒಂದು ಎರಡು ಕೊಡ್ರಿ. ಸರಿ, ಒಂದು ಎರಡೇ ಕೊಡ್ರಿ. ಅಷ್ಟು ನಿಂದಿರ್ಸ್ರಿ, ಆ ಮಕ್ಕಳು ನಿಂದಿರ್ಸ್ರಿ. ಈ ಮಕ್ಕಳನ್ನ ಇಲ್ಲಿಗೆ ಸ್ಟಾಪ್ ಮಾಡಿ.
ಭುವನೇಶ್ವರಿ ಫೋಟೋ ಹಿಡ್ಕೊ.
ನಿಂದಿರ್ಸಿ ಸರಿ.
ಸರ್, ಒಂದು ನಿಮಿಷ, ಒಂದು ನಿಮಿಷ.
ಹ್ಞೂ.
ಕೊಡಿ, ಕೊಡಿ, ಕೊಡಿ. ಒಂದು ನಿಮಿಷ.
ನೀವು.
AT sir, AT sir, ಭಾಳ ಒಳ್ಳೆ ಆಗ್ತದೆ ಸರ್.
ಬಾ.
ಸರ್, 280.
ಅಂದ್ರೆ ಲೊಕೇಶ
ಹ್ಞೂ ಸರ್.
ಬಾಪ. ಮತ್ತೆ
ಪ್ರತಿಯೊಂದು ಮಾಹಿತಿ ಸರ್, ನಮ್ಗೆ ಏನು ಬೇಕು ಹೆಲ್ಪ್ ಮಾಡ್ತಾರೆ ಸರ್. ನಾನು ಹೊಸದಾಗಿ.